ಯಾವುದರಲ್ಲಿ ಭಾರತ ಅನ್ನೋದು ಇಲ್ವೋ ಅದು ನಮಗ್ ಬೇಕಾಗಿಲ್ಲ ಅನ್ನುವಂತಹ ನಿರ್ಣಯವನ್ನ ನಾವೆಲ್ಲರೂ ಮಾಡಬೇಕಾದಂತಹ ಅತ್ಯಂತ ಪಕ್ವ ಕಾಲ ಇದು. ರಾಮನ ವನವಾಸ ಮುಗಿದು ರಾಜ್ಯಾಭಿಷೇಕ ಮುಗಿದ ನಂತರ ಹನುಮಂತನಿಗೆ ಏನೂ ಕೊಡಕ್ ಉಳಿದಿರ್ಲಿಲ್ಲ. ಎಲ್ಲರಿಗೂ ಗಿಫ್ಟ್ ಕೊಟ್ಟಾಗ್ಬಿಟ್ಟಿತ್ತು, ಹನುಮಂತನಿಗೆ ಏನು ಉಳಿದೇ ಇಲ್ಲ. ಸೀತೆ ತನ್ನ ಕೊರಳಲ್ಲಿದ್ದಂತಹ ಮುತ್ತಿನ ಹಾರವನ್ನ ಕೊಡ್ತಾಳೆ. ಅದನ್ನ ತಗೊಂಡು ಓಡೋಗಿ ಸರಯು ನದಿನಲ್ಲಿ ಕೂತ್ಕೊಂಡು ಅದನ್ನ ಎಲ್ಲ ಕಚ್ಚಿ ಕಚ್ಚಿ ಬಿಸಾಕ್ತಿರ್ತಾಳೆ. ಎಲ್ಲರಿಗೂ ಸಿಟ್ಟು ಬರುತ್ತೆ. ಆಮೇಲೆ ಸೀತೆ ಕರೆದು ಕೇಳ್ತಾಳೆ, ನಿನಗೆ ಇಂಥ ಅಮೂಲ್ಯವಾದ ಮುತ್ತಿನ ಹಾರವನ್ನ ಕೊಟ್ಟೆ, ಅದನ್ನ ಕಡ್ದು ಕಡ್ದು ಬಿಸಾಕ್ಬಿಡದ ನೀನು, ಗೊತ್ತಾಗಲ್ವಾ ನಿನಗೆ? ಮಂಗನ ಕೈಯಲ್ಲಿ ಮಾಣಿಕ್ಯ ಅಂತ ಒಂದು ಮಾತಿದೆಯಲ್ಲ, ಹಾಗಾಗೋಗ್ಬಿಡ್ತು. ಅವಾಗ ಹನುಮಂತ ಕೊಟ್ಟ ಉತ್ತರ ಏನು? ನಾನು ಅದು ಪ್ರತಿಯೊಂದಲ್ಲೂ ರಾಮ ಇದನ ಅಂತ ನೋಡ್ತಿದ್ದೆ, ರಾಮ ಇಲ್ಲ ಅಂದ್ಮೇಲೆ ನನಗೆ ಯಾಕೆ ಅದು ಕೆಲ್ಸಕ್ಕೆ ಬಾರದ ವಸ್ತು ಅದು, ಅದಕ್ಕೆ ಬಿಸಾಕ್ಬಿಟ್ಟೆ. ಅವಾಗ ನಿನ್ನ ಎದೆನಲ್ಲೂ ರಾಮ ಇದಾನ ಅಂತ ಕೇಳ್ತಾಳೆ. ಅವಾಗ ಅವನು ಇದಾನೆ ಅಂತ ಹೇಳದೇ ಇಲ್ಲ, ಒಂದೇ ತೋರಿಸ್ಬಿಡ್ತಾನೆ. ಇದು ಒಂದು ಪ್ರಸಂಗ ರಾಮಾಯಣದ್ದು. ಅದನ್ನ ನಾವೇನ್ ಸಂದೇಶ ತಗೊಳ್ಬೇಕು? ಪ್ರತಿಯೊಂದರಲ್ಲೂ ಭಾರತ ಇದೆ ಅಂತ ಹುಡುಕ್ಬೇಕು. ಅಂದ್ರೆ ಭಾರತೀಯತೆ ಇಲ್ಲದ ಯಾವುದೇ ವಸ್ತು ವಿಚಾರ ನಮಗ್ ಬೇಕಾಗಿಲ್ಲ ಅನ್ನುವಷ್ಟು ನಾವು ಪ್ರಖರತೆಯನ್ನ ಇಟ್ಕೊಳ್ಳದೆ ಇದ್ರೆ ಭಾರತವನ್ನು ಉಳಿಸಕ್ಕಾಗಲ್ಲ. ಇದನ್ನ ನಾವೆಲ್ಲರೂ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಕುಡಿಯೋದಕ್ಕೆ ಗ್ಲಾಸ್ ಇಟ್ಟಿದ್ದಾರೆ, ಇಲ್ಲಿ ನೀರಿಟ್ಟಿದ್ದಾರೆ. ನಾನು ಗ್ಯಾರಂಟಿ ಕೊಡ್ತೀನಿ, ಯಾರು ಪೂರ್ತಿ ಗ್ಲಾಸ್ ಕುಡಿಯಲ್ಲ. ಅರ್ಧ ಕುಡಿತಾರೆ, ಅರ್ಧ ಬಿಡ್ತಾರೆ. ಆ ಅರ್ಧ ಬಿಟ್ಟಿರುವ ನೀರನ್ನ ಉಳಿದವ್ರು ಏನ್ ಮಾಡ್ತಾರೆ? ಕುಡಿತಾರೆ, ಅದನ್ನ ಚೆಲ್ತಾರೆ. ಒಂದು ಹನಿ ನೀರು ಕೂಡ ಮಹತ್ವದ್ದು. ಅದು ಜೀವ ಜಲ, ಪ್ರಾಣ ಜಲ. ಒಂದು ಹನಿ ನೀರನ್ನು ವ್ಯರ್ಥಗೊಳಿಸಬಾರ್ದು. ಇದು ಭಾರತ. ತಡವಾಗಿ ಬರೋದು ಭಾರತವೋ, ಸಮಯಕ್ಕಿಂತ ಮುಂಚೆ ಬರುವುದು ಭಾರತವೋ? ಹೇಳಿ ನೋಡೋಣ. ಸಮಯಕ್ಕಿಂತ ಮುಂಚೆ ಬರುವುದು ಭಾರತ. ನಮ್ಮ ಕಾರ್ಯಕ್ರಮಗಳೆಲ್ಲ ತಡವಾಗಿ ಯಾಕೆ ಶುರುವಾಗ್ತವೆ? ಹೇಳಿದ ಸಮಯಕ್ಕಿಂತ ಶುರುವಾಗ್ತವೆ ಯಾಕೆ? KSRTC bus ಸಮಯಕ್ಕೆ ಸರಿಯಾಗಿ ಬಂತು ಅಂದ್ರೆ ಹಿಂದಿನ ದಿವಸದ್ದು ಅಂತ ಯಾಕೆ ನಾವು ಮಾತಾಡ್ಕೋತಾರೆ? ಎಲ್ಲೂ ಭಾರತ ಕಾಣಿಸಲ್ಲ. ನಾವು ಹಾಕಿಕೊಳ್ಳುವ ವೇಷದಲ್ಲಿ ಭಾರತ ಇದೆಯೇ? ನಾವು ಆಡುವ ಭಾಷೆಯಲ್ಲಿ ಭಾರತ ಇದೆಯೇ? ನಾವು ಊಟ ಮಾಡುವ ಪದ್ಧತಿಯಲ್ಲಿ ಭಾರತ ಇದೆಯೇ? ಯಾರ್ಯಾರ ಬಾಯಲ್ಲೋ ಹೋಗಿರುವ ಚಮಚವನ್ನ ನಮ್ಮ ಬಾಯಲ್ಲೇ ಇಟ್ಕೋಬೇಕು ಅಂತ ಯಾಕೆ ನಿಯಮ ಮಾಡ್ಕೊಂಡಿರೋದು? ದೇವರು ಕೊಟ್ಟಿರುವ 5 ಚಮಚ ಕೇವಲ ನಮ್ಮ ಬಾಯಿಗೆ ಮಾತ್ರ ಹೋಗುತ್ತೆ. ಇದನ್ನು ಉಪಯೋಗಿಸದೆ ಯಾರ್ಯಾರ ಬಾಯಲ್ಲೂ ಹೋಗಿರೋದನ್ನ ಯಾರು ಉಪಯೋಗಿಸ್ತೀವಿ? ಪ್ರತಿಯೊಂದರಲ್ಲೂ ಭಾರತ ಇದೆಯೇ ಅಂತ ಹುಡುಕಬೇಕು. ಇಲ್ಲದೆ ಇದ್ರೆ ಭಾರತ ಇರಲ್ಲ. ಅನುಕರಣೆ ಮಾಡಬಾರ್ದು, ಯೋಚಿಸಿ ಮುನ್ನಡಿ ಇಡಬೇಕು. ಇದು ಭಾರತ.
ಅದಕ್ಕೆ ಪ್ರಕೃತಿಯನ್ನ ರಕ್ಷಣೆ ಮಾಡಬೇಕು, ಮಾಡಬಾರ್ದು? ಪ್ರಕೃತಿಯನ್ನ ಶೋಷಣೆ ಮಾಡುವುದು ಭಾರತವೋ, ಪ್ರಕೃತಿಯನ್ನ ಪೋಷಣೆ ಮಾಡುವುದು ಭಾರತವೋ? ಜೀವ ವೈವಿಧ್ಯದ ರಕ್ಷಣೆಯನ್ನ ಮಾಡುವುದು ಭಾರತವೋ, ಜೀವ ವೈವಿಧ್ಯವನ್ನ ಭೋಗ ವಸ್ತು ಅಂತ ಭಾವಿಸಿ ತನ್ನ ಸುಖಕ್ಕೋಸ್ಕರ ಅದನ್ನ ನಾಶ ಮಾಡತಕ್ಕಂತಹ ಅಟ್ಟಹಾಸ ಇದು ಭಾರತವೋ? ಯೋಚಿಸಬೇಕಾದಂತಹ ಅತ್ಯಂತ ಮಹತ್ವದ ಗಳಿಗೆಯಲ್ಲಿ ನಾವಿದ್ದೀವಿ. ಯಾಕೆ ನಾನು ಈ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ, ಭಾರತ ಉಳಿದ್ರೆ ಮಾತ್ರ ಜಗತ್ತು ಉಳಿಯತ್ತೆ. ಈ ಉದಾಹರಣೆಗೆ ನಾನು ಹೇಳ್ತೀನಿ ನಿಮ್ಗೆ. ಈ ತರ ಕ್ಲಾಸ್ ರೂಮ್ ಇರ್ಬೋದು ಅಥವಾ ಕಾನ್ಫರೆನ್ಸ್ ಹಾಲ್ ಇರ್ಬೋದು, ಬಾಗಿಲು ಎಲ್ಲಿಡಬೇಕು? ಎಲ್ಲಿರ್ಬೇಕು? ಹಿಂದ್ಗಡೆ ಇರಬೇಕು, ಮುಂದ್ಗಡೆ ಇರಬಾರ್ದು. ಕಲಿಸಿದ್ ಯಾರು ಇದನ್ನ? ಎಲ್ಲ ಮೆಕಾಲೆಯಿಂದ ಬಂದಿರೋದು, ಎಲ್ಲ ಬ್ರಿಟಿಷರಿಂದ ಬಂದಿರೋದು. ಬ್ರಿಟಿಷರು ಹೋಗಿ 75 ವರ್ಷ ದಾಟಿ 2 ವರ್ಷ ಜಾಸ್ತಿ ಆಯ್ತು. ಅಲ್ಲಿ ಕೆಳಗಡೆ ಇರುವ ಸಿಲೋನ್ ಅಂತ ಒಂದು ದೇಶ ಇದೆ, ಗೊತ್ತಾ ನಿಮ್ಗೆ ಯಾರಿಗಾದ್ರು? ಹಾ, ನಿಮ್ಗೆ ಸಿಲೋನ್ ಅಂತ ಗೊತ್ತಾ, ಶ್ರೀಲಂಕಾ ಅಂತ ಗೊತ್ತಾ? ಸಿಲೋನ್ ಇದ್ದದ್ದು ಶ್ರೀಲಂಕಾ ಯಾಕಾಯ್ತು ಗೊತ್ತಿಲ್ಲ ಅಲ್ವಾ? ಅದನ್ನ ತಿಳ್ಕೊಳ್ಳಿ ಮೊದಲು. ಎರಡೂ ಗೊತ್ತಿದೆ. ಹಾಗಿದ್ರೆ ಅದಕ್ಕೀಗ ಸಿಲೋನ್ that is Sri Lanka ಅಂತ ಹೇಳ್ತಾರ. ಆದ್ರೆ ಇಂಡಿಯಾ that is Bharat ಅಂತ ಬರೆದಿದೆ. ಯಾಕೆ ಬರೀತು? ಸಂವಿಧಾನದಲ್ಲಿ ಯಾಕೆ ಬರೆದ್ರು? ಇಂಡಿಯಾ ಅಂದ್ರೆ ಅರ್ಥ ಆಗ್ಲಿಕ್ಕಿಲ್ಲ, ಅದಕ್ಕೆ ಇಂಡಿಯಾ that is Bharat ಅಂತ ಬರ್ತಾರೆ. ಅರೆ, ಅರ್ಥ ಆಗದೆ ಇರೋದನ್ನ ಇಟ್ಕೊಂಡ್ರೆ ಯಾಕೆ ನೀವು? ಇಂಡಿಯಾ ಅಂದ್ರೆ ಅರ್ಥ ಆಗಲ್ಲ ಅಂತ ಗೊತ್ತಾದ ಮೇಲೆ ತೆಗೆದು ಬಿಡಿ. ಇವತ್ತು ಇಂಡಿಯಾನ ಭಾರತವನ್ನಾಗಿ ಮಾಡಬೇಕಾದಂತಹ ಸುವರ್ಣ ಘಳಿಗೆ ಬಂದಿದೆ. ಗಂಭೀರವಾಗಿ ಆಲೋಚನೆ ಮಾಡಿ. ವಡೋದರ ಅಂತ ಒಂದು ನಗರ ಇದೆ ಗುಜರಾತ್ನಲ್ಲಿ. ಅಲ್ಲಿ ಗುಜರಾತ್ ವಿದ್ಯಾಪೀಠ ಅಂತ ಒಂದು ವಿಶ್ವವಿದ್ಯಾಲಯ ಇದೆ. ನೋಡಿ, ಎಲ್ಲರೂ ಆ ಕಡೆ ನೋಡ್ತಾರೆ. ಮೆಕಾಲೆ ಸಿಸ್ಟಮ್ ಇದು. ಒಂದು ವೀಕ್ ಪಾಯಿಂಟ್ ಇದೆ. ನೀವು ನಾನು ನೋಡದೇ ಇದ್ರೆ ನಾನು ಮಾತೇ ಆಡಲ್ಲ. ನಾನು ನೋಡಕ್ ಚೆನ್ನಾಗಿಲ್ಲದೆ ಇರ್ಬೋದು, ಆದ್ರೆ ನನ್ನನ್ನೇ ನೋಡ್ತಿರ್ಬೇಕು ನೀವು ಅನ್ನೋ ಸ್ವಾರ್ಥ ನಂದು. ನನ್ನ ಆಕಾರ ನೋಡೋದಕ್ಕೋಸ್ಕರ ನಾನು ಕೇಳ್ತಾ ಇಲ್ಲ, ನಾನು ಆಡುವ ಮಾತುಗಳನ್ನು ನೀವು ಕೇಳಬೇಕು ಅನ್ನುವ ಸ್ವಾರ್ಥ ನಂದು. ಯಾಕಂದ್ರೆ ಟೈಮ್ ಪಾಸ್ಗೋಸ್ಕರ ನಾನು ದಿಲ್ಲಿಯಿಂದ ಇಲ್ಲಿಗೆ ಬಂದಿಲ್ಲ. ನಾನು ಸ್ವಲ್ಪ ಡಿಸ್ಟರ್ಬ್ಡ್ ಮನುಷ್ಯ. ಅನೇಕ ವಿಷಯಗಳನ್ನ ಕುರಿತಾಗಿ ನಾನು ಡಿಸ್ಟರ್ಬ್ ಇದ್ದೀನಿ. ಇಡೀ ದೇಶವನ್ನ ಡಿಸ್ಟರ್ಬ್ ಮಾಡಬೇಕು, ಲಕ್ಷಾಂತರ ಜನ ಯುವಕರನ್ನ ಯುವತಿಯರನ್ನ ಡಿಸ್ಟರ್ಬ್ ಮಾಡಬೇಕು ಅಂತ ಓಡಾಡ್ತೀನಿ. ನಾನು ಒಬ್ಬನೇ ಡಿಸ್ಟರ್ಬ್ ಆಗ್ಬಿಟ್ರೆ ಹುಚ್ಚ ಅನ್ಕೊಂಡ್ಬಿಡ್ತಾರೆ. ಎಲ್ಲರನ್ನೂ ಹುಚ್ಚರನ್ನಾಗಿ ಮಾಡಬೇಕು ಅಂತ ನಂದು ಇಚ್ಛೆ, ಅದಕ್ಕಾಗಿ ಓಡಾಡ್ತಿರ್ತೀನಿ. ಅದಕ್ಕಾಗಿ ನೀವು ಕೇಳಬೇಕು ಅನ್ನುವ ಸ್ವಾರ್ಥ ನಂದು.
ಹೀಗಾಗಿ ಪ್ರಕೃತಿ ಅನ್ನುವುದರ ರಕ್ಷಣೆ, ಅದರ ಶೋಷಣೆ ಅಲ್ಲ ಪೋಷಣೆ ಮಾಡಬೇಕು ಅನ್ನೋದು ಭಾರತದ ಒಂದು ನೀತಿ, ಭಾರತದ ದೃಷ್ಟಿ. ಭಾರತದ ದೃಷ್ಟಿಯನ್ನ ತನ್ನದಾಗಿಸಿಕೊಳ್ಳದೇ ಇದ್ದರೆ ಜಗತ್ತು ಬದುಕಕ್ಕೆ ಸಾಧ್ಯ ಇಲ್ಲ, ಅಸಾಧ್ಯ. ದಿನ ಬೆಳಗಾದ್ರೆ ಬಾಂಬ್ ದಾಳಿಯಿಂದ ಶಬ್ದಗಳನ್ನ ಮೊಳಗಿಸ್ತಕ್ಕಂಥದ್ರಲ್ಲೇ ಆಸಕ್ತಿ ಕಾಣತಕ್ಕಂತಹ ದೇಶಗಳು ಬದುಕಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಮ್ಮ ದೇಶದಲ್ಲಿ ಪ್ರತಿಯೊಂದು ಮಂತ್ರದ ನಂತರ ಶಾಂತಿ ಶಾಂತಿ ಶಾಂತಿ. ಒಂದು ಮನೆಯಲ್ಲಿ 5 ಜನ ನೀವು ವಾಸ ಮಾಡ್ತಿದ್ದೀರಿ ಅಂತ ಇಟ್ಕೊಳ್ಳಿ. ಅದಕ್ಕಿಂತ ಹೆಚ್ಚು ಹೇಳಿದ್ರೆ ಕೆಲವ್ರಿಗೆ ಅರ್ಥವಾಗಲ್ಲ. 25 ಜನ ಇದ್ದೀರಾ ಅಂತ ಅಂದ್ಕೊಳ್ಳಿ, ಅಂದ್ರೆ ಗೊತ್ತೇ ಆಗಲ್ಲ, ಯಾಕಂದ್ರೆ ನೋಡೇ ಇಲ್ಲ. ಒಂದು 5 ಜನ ಇದ್ದೀರಾ ಅಂತ ಅಂದ್ಕೊಳ್ಳಿ. ಈಗಂತೂ 3 ಜನ, ಕೆಲವು ಕಡೆ 2. ಜಾಯಿಂಟ್ ಫ್ಯಾಮಿಲಿ ಅಂದ್ರೆ ಗಂಡ ಹೆಂಡತಿ ಒಟ್ಟಿಗೆ ಇರ್ತಾರೆ, ಅದಕ್ಕೆ ಜಾಯಿಂಟ್ ಫ್ಯಾಮಿಲಿ ಅಂತ ಆಗ್ಬಿಟ್ಟಿದೆ ಈಗ. ಮೊದಲು ಜಾಯಿಂಟ್ ಫ್ಯಾಮಿಲಿ ಅಂದ್ರೆ ಡೆಫಿನೇಷನ್ ಬೇರೆ ಇತ್ತು, ವ್ಯಾಖ್ಯೆ ಬೇರೆ ಇತ್ತು. ಎಲ್ಲ ಅಜ್ಜ ಅಜ್ಜಿ ಅಕ್ಕ ಅಣ್ಣ ತಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲ ಇದ್ರೆ ಜಾಯಿಂಟ್ ಫ್ಯಾಮಿಲಿ. ಈಗ ಹಂಗಲ್ಲ, ಗಂಡ ಹೆಂಡತಿ ಜೊತೆಗಿದ್ರೆ ಜಾಯಿಂಟ್ ಫ್ಯಾಮಿಲಿ. ಏನೇ ಆಗಲಿ ಒಂದು ಫ್ಯಾಮಿಲಿ ಅಂತಂತೂ ಇದೆ ಅಲ್ಲ, ಉಳ್ಕೊಂಡಿದೆ ಸದ್ಯಕ್ಕೆ. ಹೀಗೆ ಬಿಟ್ಟರೆ ಹೊಟ್ಟೋಗುತ್ತೆ, ಹೋಗೋಕ್ ಬಿಡಬಾರ್ದು ನಾವು. ಅಲ್ಲಿ ಒಬ್ರು ತಪ್ಪು ಮಾಡಿದ್ರೆ ಅದ್ರ ಪರಿಣಾಮ ಉಳಿದವ್ರ ಮೇಲೆ ಆಗುತ್ತಾ ಇಲ್ಲ? ಆಗಲ್ವಾ? ಪ್ರತಿಯೊಬ್ಬರದ್ದು ಒಂದು ಕರ್ತವ್ಯ ಇದೆ ಮನೆಯಲ್ಲಿ, ಅಲಿಖಿತ ಸಂವಿಧಾನ ಇದೆ, ಪರಂಪರೆಯಿಂದ ಬಂದಿದೆ. ತಾವೇ ತಿಳ್ಕೊಂಡು ಕರ್ತವ್ಯವನ್ನು ಮಾಡ್ಬಿಡ್ತಾರೆ. ಅವಾಗ ಮನೆ ಸರಿಯಾಗಿ ನಡೆಯುತ್ತೆ. ಪ್ರತಿಯೊಬ್ಬರು ತಮ್ಮ ತಮ್ಮ ಕರ್ತವ್ಯವನ್ನ ಅರ್ಥ ಮಾಡ್ಕೊಂಡು ಮಾಡಿದಾಗ ಮನೆ ಅನ್ನುವ ಘಟಕ ಯಾವುದೇ ಬಾಧೆ ಇಲ್ಲದೆ ನಡ್ಕೊಂಡು ಹೋಗುತ್ತೆ, ಎಲ್ಲರೂ ಸಂತೋಷವಾಗಿರ್ತಾರೆ. ಅಂದ್ರೆ ಇನ್ನೊಬ್ಬರಿಗೆ ಸುಖವನ್ನ ಉಂಟು ಮಾಡುವುದಕ್ಕೆ ನಾವು ಮಾಡಬೇಕಾಗಿರುವ ಮೊದಲನೆಯ ಕೆಲಸ ಅಂದ್ರೆ ನನ್ನ ಕರ್ತವ್ಯವನ್ನ ನಾನು ಇನ್ನೊಬ್ಬರ ಹತ್ರ ಹೇಳಿಸ್ಕೊಳ್ಳದೆ ಮಾಡ್ಬೇಕು. ಇದು ಇನ್ನೊಬ್ಬರಿಗೆ ಸುಖವನ್ನ ತಲುಪಿಸುವ ಮೊದಲ ಹೆಜ್ಜೆ, ಇದು ಅಂತಿಮ ಹೆಜ್ಜೆ ಅಲ್ಲ. ಹಾಗೆ ಜಗತ್ತಿಗೆ ಸುಖವನ್ನ ಕೊಡಬೇಕು ಅಂತಂದ್ರೆ ಈ ಜಗತ್ತಿನಲ್ಲಿ ಪ್ರಕೃತಿಯ ಅಭಿನ್ನ ಅಂಗ, ಅಭಿನ್ನ ಅಂದ್ರೆ ಭಿನ್ನ ಮಾಡಲಾಗದೇ ಇರುವ, ಬೇರ್ಪಡಿಸಲಾಗದೇ ಇರುವ ಅಂಗ ನಾವೆಲ್ಲರೂ. ಹೀಗಾಗಿ ಈ ಪ್ರಕೃತಿಯ ರಕ್ಷಣೆಯನ್ನ ನಮ್ಮ ಕರ್ತವ್ಯ ಅಂತ ನಾವು ಭಾವಿಸದೇ ಇದ್ದರೆ ಜಗತ್ತಿಗೆ ಸುಖವನ್ನ ನಾವು ಕೊಡಕ್ಕಾಗಲ್ಲ. ಭಗವದ್ಗೀತೆಯಲ್ಲಿ ಕೃಷ್ಣ ಏನ್ ಹೇಳಿದಾನೆ ಅಂದ್ರೆ, ಮಯಾಧ್ಯಕ್ಷೇಣ ಪ್ರಕೃತಿ ಸೂಯತೆ ಸಚರಾಚರಂ. ನನ್ನ ಅಧ್ಯಕ್ಷತೆಯಲ್ಲಿ ಪ್ರಕೃತಿ ಸೃಜನದ ಕಾರ್ಯವನ್ನ ಪ್ರಾರಂಭ ಮಾಡ್ತು ಅಂತ.
ಆಮೇಲೆ ಅವನು ಹೇಳ್ತಾ ಹೋಗ್ತಾನೆ, ಪ್ರಕೃತಿಯನ್ನ ಸೃಷ್ಟಿ ಮಾಡಿ ನಾನು ಅದರಲ್ಲೇ ಪ್ರವೇಶ ಮಾಡಿಬಿಟ್ಟೆ ಅಂತ ಹೇಳ್ತಾನೆ. ಅದರ ಅರ್ಥ ಏನು? ಪ್ರಕೃತಿಯೇ ಭಗವಂತ ಅಂತ. ಪ್ರಕೃತಿ ಅಂದ್ರೆ ಭಗವಂತನಿಗೆ ಸಮಾನ ಅಂತ ಅಲ್ಲ, ಪ್ರಕೃತಿಯೇ ಭಗವಂತ, ಪ್ರಕೃತಿಯೇ ದೇವರು. ದೇವರಂತೆ ಅಂತ ಭಾವಿಸ್ಬಿಡಬಾರ್ದು. ಕೆಲವರು ಬಹಳ ತಪ್ಪು ಹೇಳಿಕೆಗಳನ್ನ ಕೊಡ್ತಾರೆ. ತಂದೆ ತಾಯಿ ಅಂದ್ರೆ ದೇವರಂತೆ, ದೇವರಿಗೆ ಸಮಾನ ಅಂತಾರೆ. ಇದು ಬಹಳ ಡೇಂಜರಸ್ ಸ್ಟೇಟ್ಮೆಂಟ್. ಯಾರು ಹೇಳಬಾರ್ದು ಹೀಗೆ. ತಂದೆ ತಾಯಿ ದೇವರಿಗೆ ಸಮಾನ ಅಂತ ಎಂದೂ ಹೇಳಬಾರ್ದು. ದೇವರು ಅಂತ ಹೇಳಬೇಕು. ತಂದೆ ತಾಯಿ ದೇವರೇ, ದೇವರಂತೆ ಅಂದ್ಬಿಟ್ರೆ ಮತ್ತೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಹಾಗೆಯೇ ಪ್ರಕೃತಿಗೆ ದೇವರ ಸಮ, ದೇವರಂತೆ, ದೇವರ ಸಮಾನ ಅಂತ ಹೇಳುವಾಗಿಲ್ಲ. ಅದಕ್ಕೆ ಅಧಿಕಾರವೇ ಇಲ್ಲ ಯಾರು ಹೇಳೋಕೆ. ಪ್ರಕೃತಿಯೇ ದೇವರು. ಇದು ಭಾರತೀಯ ದೃಷ್ಟಿ. ಹೀಗಾಗಿ ಪ್ರಕೃತಿ ಮತ್ತು ನಾನು ಬೇರೆ ಅಲ್ಲ. ನಾನು ಮಾಡುವ ಒಂದು ಸಣ್ಣ ತಪ್ಪಿನಿಂದ ಪ್ರಕೃತಿ ನಷ್ಟವನ್ನ ಅನುಭವಿಸುತ್ತೆ. ನಾಗ್ಪುರದಲ್ಲಿ ಒಬ್ಬರಿದ್ದಾರೆ, ಅವರು ಭಾರತದ ಬಹಳ ಶ್ರೇಷ್ಠರಾದಂತಹ ಆರ್ಕಿಟೆಕ್ಟ್, ಸ್ಥಪತಿ ಅಂತ ತಮ್ಮಂತ ಕರೆದುಕೊಳ್ತಾರೆ. ನಾಗಪುರದ ಒಂದು ಪ್ರಸಿದ್ಧವಾದಂತಹ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ M.Tech integrated with ಸ್ಥಾಪತ್ಯ ವೇದ ಅನ್ನುವ ಕೋರ್ಸ್ ಅನ್ನ ನಾವು ಪ್ರಾರಂಭ ಮಾಡಿದ್ವಿ ಭಾರತೀಯ ಶಿಕ್ಷಣ ಮಂಡಲದಿಂದ. ನಾವೇ ಡಿಸೈನ್ ಮಾಡಿಕೊಟ್ಟಿರೋದು. ಅದಕ್ಕೆ ಕಾರಣ ಆ ಸ್ಥಪತಿ ಅಭಿಷೇಕ್ ಅಂತ ಅವ್ರ ಹೆಸರು, ಆರ್ಕಿಟೆಕ್ಟ್ ಅಭಿಷೇಕ್ ಅಂತ. ಅವ್ರ ಹತ್ರ ಅವ್ರದ್ದು ನೀವು ಯೂಟ್ಯೂಬ್ ಚಾನೆಲ್ಸ್ ಅನ್ನ ನೋಡಿ, ತಲೆ ತಿರುಗ್ಬಿಡುತ್ತೆ ನಿಮಗೆ, ಖುಷಿಯಿಂದ ತಿರುಗುತ್ತೆ, ತಲೆ ಕೆಟ್ಟು ತಿರುಗಲ್ಲ, ಖುಷಿಯಿಂದ ಆನಂದ ಆಗ್ಬಿಡುತ್ತೆ, ರೋಮಾಂಚನ ಆಗುತ್ತೆ. ಅವ್ರು ಹೇಳ್ತಾರೆ, ಯಾವುದೇ ಜಾಗದಲ್ಲಿ ಯಾವುದೇ ಕಟ್ಟಡವನ್ನ ಕಟ್ಟಬೇಕಾದ್ರೆ ಆ ಭೂಮಿಯ ಗುಣಮಟ್ಟವನ್ನ ಮೊದಲು ನೋಡ್ಬೇಕು. ಆ ಕಟ್ಟಡದ ಉದ್ದೇಶ ಮತ್ತು ಆ ಭೂಮಿಯ ಗುಣಮಟ್ಟವನ್ನ ನೋಡ್ಬೇಕು. ಭೂಮಿಯ ಜೊತೆಗೆ ನಾನು ಮಾತಾಡ್ಬೇಕು, ನನಗೆ ಅವಾಗ ಗೊತ್ತಾಗುತ್ತೆ. ನಾನು ಕೇಳಿದೆ, ಭೂಮಿಯ ಜೊತೆಗೆ ಹೆಂಗ್ರಿ ಮಾತಾಡ್ತೀರಾ ನೀವು? ಹಾ, ಆ ಸೆನ್ಸಿಟಿವಿಟಿ ಇದ್ರೆ ನಿಮಗೆ ಭೂಮಿಯ ಭಾಷೆ ಅರ್ಥವಾಗುತ್ತೆ, ಭೂಮಿಯ ನೋವು ಅರ್ಥವಾಗುತ್ತೆ, ಭೂಮಿಯ ಸಂತೋಷ ನಿಮಗೆ ಅರ್ಥವಾಗುತ್ತೆ. ಪುರುಷೋತ್ತಮ ರಾವ್ ಅಂತ ಶಿವಮೊಗ್ಗದಲ್ಲಿ ಒಬ್ರು ರೈತರಿದ್ರು, ಕೃಷಿ ಋಷಿ ಅಂತ ಅವರಿಗೆ ಬಿರುದು ಬಂತು. ಅವರು ರೈತರ ತರಬೇತಿಗಳಲ್ಲಿ ಸಾವಿರಾರು ರೈತರ ತರಬೇತಿಗಳನ್ನ ತೆಗೆದುಕೊಂಡ್ರು. ಅವರು ಲಕ್ಷಾಂತರ ರೈತರಿಗೆ ಒಂದು ಹೊಸ ಜೀವನವನ್ನ, ದೃಷ್ಟಿಯನ್ನ ಕೊಟ್ಟರು. ಅವ್ರು ಕೇಳ್ತಿದ್ದ ಎರಡನೇ ಪ್ರಶ್ನೆ, ನಿಮ್ಮ ಹೊಲದಲ್ಲಿ ಬರೆಗಾಲಲ್ಲಿ ನೀವು ನಡೀತೀರಾ? ನಿಮ್ಮ ಹೊಲದ, ನಿಮ್ಮ ಜಮೀನಿನ ಎಲ್ಲ ಮೂಲೆ ಮೂಲೆಗಳಲ್ಲಿ ಚಪ್ಪಲಿ ಹಾಕೊಳ್ಳದೆ ನಡೆದಿದ್ದೀರಾ ನೀವು? ನೀವು ದೇವ್ರ ಮನೆಗೆ ಚಪ್ಪಲಿ ಹಾಕೊಂಡು ಹೋಗ್ತೀರಾ ಯಾರಾದ್ರೂ? ಹೊಲ ದೇವ್ರ ಮನೆ ಅಲ್ವೇ? ನಾವೊಂದು ತರಬೇತಿ ಶಿಬಿರ ಇಟ್ಟಿದ್ವಿ. ಅದಕ್ಕೆ ಅಮೆರಿಕದಿಂದ, ಬೇರೆ ಬೇರೆ ದೇಶಗಳಿಂದ ಭಾರತದವರು ಅಲ್ಲಿ ಯಾರು ಹುಟ್ಟಿದ್ದಾರೆ, ನಾನ್ ರೆಸಿಡೆಂಟ್ ಇಂಡಿಯನ್ಸ್, ಅವರೆಲ್ಲ ಬಂದಿದ್ರು. ಅದನ್ನ ಏರ್ಪೋರ್ಟಿಗೆ ನಾವು ಅವ್ರನ್ನ ರಿಸೀವ್ ಮಾಡ್ಕೊಳ್ಳೋಕು ನಮ್ಮ ಕಾರ್ಯಕರ್ತರೆಲ್ಲ ಹೋಗಿದ್ರು. ಅಲ್ಲಿ ಹೋದಾಗ ಒಬ್ಬ ಬರೆಗಾಲಲ್ಲೇ ಕೆಳಗಡೆ ಇಳ್ದ, ಅಮೆರಿಕದಿಂದ ಬಂದ ಅವನು.
ಯಾಕ್ರಿ ಚಪ್ಪಲಿ ತಗೊಂಡ್ ಬಂದಿಲ್ವಾ? ಅಯ್ಯೋ ಬೂಟ್ ಇದೆ ನಂದು, ಅದನ್ನ ಚೀಲದಲ್ಲಿ ಇಟ್ಟಿದ್ದೀನಿ ಅಂತ. ಯಾಕಯ್ಯ ಅಂತ ಕೇಳಿದ್ರು. ಅಯ್ಯೋ ಇದು ಭಾರತ ಅಲ್ವೇ? ಹೌದು ಭಾರತ, ಬೂಟ್ ಹಾಕೋಬಾರ್ದು. ಅಯ್ಯೋ ಭಾರತದಲ್ಲಿ ಬೂಟ್ ಹಾಕೋಬಾರ್ದು, ಭಾರತ ಅಂದ್ರೆ ದೇವಸ್ಥಾನ ಇದ್ದಾಗೆ, ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ. ಆ ಪುಣ್ಯಾತ್ಮ 1.5 ತಿಂಗಳು ಇಲ್ಲಿದ್ರಲ್ಲ, ಎಲ್ಲ ಸುತ್ತಾಡೋದಕ್ಕೆ ಕ್ಯಾಂಪ್ ಎಲ್ಲ ಮುಗಿಸ್ಕೊಂಡು, ಆ ತರಬೇತಿ ಎಲ್ಲ ಮುಗಿಸ್ಕೊಂಡು, ಸ್ವಲ್ಪ ಎಲ್ಲ ದರ್ಶನ ಎಲ್ಲ ಮಾಡ್ಕೊಂಡು 1.5 ತಿಂಗಳು ಆತ ಬೂಟ್ ಹಾಕೊಳ್ಳಿಲ್ಲ, ಬರೆಗಾಲಲ್ಲೇ ನಡೆದ್ರು. ಈಗ ದೇವ್ರ ಮನೆಯಲ್ಲೇ ಬೂಟ್ ಹಾಕೊಂಡು ಓಡಾಡೋರು ತುಂಬಾ ಜನ ಕಾಣ್ತಾರೆ. ಈಗ ಕೊಡಗಿನಲ್ಲೂ ಇರ್ಬೋದಾ ಏನೋ ಗೊತ್ತಿಲ್ಲ. ಅಂದ್ರೆ ಈ ಮಣ್ಣಿನ ಬಗ್ಗೆ ಆ ಸಂವೇದನೆ, ಆ ಆರ್ಕಿಟೆಕ್ಟ್ ಅದನ್ನೇ ಕಲಿಸೋದು. ಶಾಲೆ ಕಟ್ಟಬೇಕಾದ್ರೆ ಯಾವ ಗುಣ ಇರ್ಬೇಕು, ಮನೆ ಕಟ್ಟಬೇಕಾದ್ರೆ ಯಾವ ಗುಣ ಇರ್ಬೇಕು, ದೇವಸ್ಥಾನ ಕಟ್ಟಬೇಕಾದ್ರೆ ಆ ಮಣ್ಣಿನಲ್ಲಿ ಯಾವ ಗುಣ ಇರ್ಬೇಕು, ಮಣ್ಣು ಮಾತಾಡುತ್ತೆ ಅಂತ ಅವರು. ಹಾಗೇನೆ ಈ ಪುರುಷೋತ್ತಮರಾಯರು ಹೇಳ್ತಾ ಇದ್ರು, ನೀವು ನೆಲದ ಇಡೀ ಹೊಲದಲ್ಲಿ ಬರೆಗಾಲಲ್ಲಿ ನಡೆದಿದ್ದೀರಾ? ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಪ್ರತಿಯೊಂದು ಗಿಡದ ಜೊತೆ ನೀವು ಮಾತಾಡಿದ್ದೀರಾ? ಮಸರು ಇಮೋಟೋ ಅಂತ ಗೂಗಲ್ ಮಾಡಿ ಆಮೇಲೆ. ಮಸರು MASARU, Emoto EMOTO, Masaru Emoto ಅಂತ ಗೂಗಲ್ ಮಾಡಿ, ತುಂಬಾ ಚಿತ್ರಗಳು ಬರುತ್ತೆ ನಿಮಗೆ. ಹಿರಿಯರ ಪೂರ್ವಜರ ತಪಸ್ಸಿನ ಪರಿಣಾಮವಾಗಿ ಅದಕ್ಕಾಗಿನೇ ದೇವರ ಕಾಡು ಅಂತ ಪ್ರತಿಯೊಂದು ಜಿಲ್ಲೆಯಲ್ಲೂ ಪ್ರತಿಯೊಂದು ಹಳ್ಳಿಯಲ್ಲೂ ದೇವರ ಕಾಡು ಅಂತ ಇಟ್ಟಿರೋದು. ಅಪ್ಪಿಕೋ ಚಳುವಳಿ, ನನ್ನನ್ನ ಕತ್ತರಿಸ್ರಿ, ಆದ್ರೆ ಮರವನ್ನ ಕತ್ತರಿಸೋದಕ್ಕೆ ನಾವು ಬಿಡೋದಿಲ್ಲ ಅಂತ ನೂರಾರು ಜನ ತಮ್ಮ ಪ್ರಾಣವನ್ನ ಬಲಿ ಕೊಟ್ರಲ್ಲ, ಇದೇ ಸಿದ್ಧಾಂತದ ಆಧಾರದ ಮೇಲೆ. ಪ್ರಕೃತಿ ಅಂದ್ರೆ ದೇವರು, ಪ್ರಕೃತಿ ಅಂದ್ರೆ ನನ್ನ ತಾಯಿ, ಅದಕ್ಕೆ ಹಾನಿ ಮುಟ್ಟಿಸೋದಕ್ಕೆ, ಹಾನಿ ಆಗೋದಕ್ಕೆ ನಾನು ಬಿಡಲ್ಲ, ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ. ಈ ದೃಷ್ಟಿ ಭಾರತದಲ್ಲಿರೋದ್ರಿಂದ ಪ್ರಕೃತಿಯ ಸಂರಕ್ಷಣೆ ಆಯಿತು.